ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಎಲ್ಲರೂ ಹೇಗಿದ್ದೀರಾ ಹೋಗ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಮಾಡ್ತಾಯಿದ್ದೀನಿ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮಿಳಲ್ಲಿ ನೋಡಿ ಗೊತ್ತಾಗಿರುತ್ತೆ ಎಸ್ ಇವತ್ತು ನಾನು ತಿಳಿಸ್ಕೊಳ್ತಾ ಇರೋ ವಿಷಯ ಬಂದು ವಯಗ್ರ ಕಾಣಿಸ್ತಿದ್ಯಾ ಎಸ್ ಇವತ್ತಿನ ನನ್ನ ಟಾಪಿಕ್ ಬಂದು ವಯಾಗ್ರ ಮಾತ್ರೆ ಬಗ್ಗೆ ಇದ್ರ ಬಗ್ಗೆ ಸುಮಾರಷ್ಟು ಜನಕ್ಕೆ ಎಷ್ಟೊಂದು ಡೌಟ್ಸ್ಗಳಿರುತ್ತೆ ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ಆ ಡೌಟ್ಸ್ಗಳಿಗೆಲ್ಲ ಒಂದು ಮುಕ್ತಿ ಸಿಗ್ಬೋದು ಅಂತ ಹೇಳಿಬಿಟ್ಟು ಈ ಟಾಪಿಕ್ನ ತಗೊಂಡಿದ್ದೀನಿ ಈ ವಯಾಗ್ರ ಮಾತ್ರೆನ ಯಾವಾಗ ಬಳಸಬೇಕು ಯಾರು ಬಳಸ್ಬೇಕು ಯಾರು ಬಳಸ್ಬಾರ್ದು ಮತ್ತು ಇದನ್ನು ಬಳಸೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ಗಳು ಇರುತ್ತಾ ಮತ್ತು ಯಾವ ರೀತಿ ಇದನ್ನು ಬಳಸ್ಬೇಕು ಅಂತ ಸುಮಾರಷ್ಟು ಜನಕ್ಕೆ ಇದನ್ನ ಯಾವಾಗ ತಗೋಬೇಕು ಹೇಗೆ ತಗೋಬೇಕು ಅನ್ನೋದೇ ಗೊತ್ತಿರೋಲ್ಲ ಸೊ ಹಂಗಾಗಿ ಇದು ಏನೂ ಕೆಲವೊಬ್ಬರಿಗೆ ವರ್ಕ್ ಆಗದೆ ಇರಬೇಕು ಅಂದರೆ ಸರಿಯಾದ ಕ್ರಮದಲ್ಲಿ ಇದನ್ನು ತಗೊಂಡೇ ಇದ್ದಾಗ ವರ್ಕ್ ಆಗದೇನೂ ಇರ್ಬೋದು ಸೊ ಹಾಗಾಗಿ ಈ ಮಾತ್ರೆ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಗಳನ್ನೂ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸೊ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಹಾಗೆ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಏನಪ್ಪ ಅಂದರೆ ಇಷ್ಟ ಇದ್ದರೆ ನಿಮಗೆ ಈ ಮಾತ್ರೆ ಬಗ್ಗೆ ತಿಳ್ಕೋಬೇಕು ಅನ್ನಂಗಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡಬೇಕು ಏನಕ್ಕಪ್ಪ ಅಂದರೆ ಇದನ್ನು ಎಕ್ಸ್ಪರಿಮೆಂಟ್ ಮಾಡೋದಕ್ಕೂ ಸಹ ಯಾರೂ ಧೈರ್ಯ ಮಾಡೋಕ್ಕೆ ಹೋಗಬೇಡಿ ಬಿಕಾಸ್ ಇದು ಒಳ್ಳೆಯದಲ್ಲ ಮಾತ್ರೆ ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅನ್ನಾಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡಿದೆ ಎಂಡವರೆಗೂ ನೋಡಿ ಆವಾಗಷ್ಟೇ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ ಅರ್ಧಂಬರ್ಧ ವಿಡಿಯೋ ನೋಡಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನಾನು ಜವಾಬ್ದಾರಿಯೆಲ್ಲ ಮೊದಲೇ ಹೇಳಿರ್ತೀನಿ ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ವಿಡಿಯೋ ಶುರು ಮಾಡೋಣ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ ಓಕೆನಾ ಎಸ್ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ವಯಾಗ್ರ ಮೇ ಬಿ ಇದ್ರ ಬಗ್ಗೆ ಎಲ್ಲರೂ ಒಂದಲ್ಲ ಒಂದು ಸಲ ಲೈಫಲ್ಲಿ ಹೆಸರುನ ಕೇಳೇ ಕೇಳಿರ್ತೀರ ವಯಾಗ್ರ ಮಾತ್ರೆ ಮೊದಲನೇದಾಗಿ ಇದು ಎಲ್ಲಿ ಸಿಗುತ್ತೆ ಅಂತ ನೋಡೋದಾದರೆ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಮೆಡಿಕಲ್ ಸ್ಟೋರ್ಗಳಲ್ಲೂ ಸಹ ನಿಮಗೆ ಈ ಮಾತ್ರೆ ಸಿಗುತ್ತೆ ವಯಾಗ್ರ ಮಾತ್ರೆ ವಯಾಗ್ರ ಮಾತ್ರೆಯಲ್ಲಿ ಸುಮಾರು ಒಂದು ಐದರಿಂದ ಆರು ಥರದ ವೆರೈಟಿ ಸಿಗುತ್ತೆ ನಿಮಗೆ ಒಂದು ಟೆಡನಾಫಿಲ್ಲು ಸೆಲ್ಡನಾಫಿಲ್ಲು ವರ್ಡನಾ ಫಿಲು ಅವಣ ಫಿಲ್ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಥರದ್ದು ನಿಮಗೆ ಸಿಗುತ್ತೆ ಬಟ್ ನಾನಿವತ್ತು ತಗೊಂಡು ಬಂದಿರುವಂಥದ್ದು ಸರ್ಡನ ಫಿಲ್ ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸೊ ಈ ಕಲರಲ್ಲಿ ಇರುತ್ತೆ ಇದರಲ್ಲಿ ನಿಮಗೆ ಬ್ಲೂ ವೈಟು ಮತ್ತು ಇದೊಂದು ಕಲರು ಇವತ್ತು ನಾನು ತಂದಿರುವಂಥದ್ದು ಫಿಫ್ಟಿ ಎಮ್ ಜಿ ಕಾಣಿಸ್ತಿದ್ಯಾ ಫಿಫ್ಟಿ ಎಮ್ ಜಿ ಟ್ಯಾಬ್ಲೆಟ್ ಇದು ಸೊ ವಯಗ್ರ ಮಾತ್ರೆಯಲ್ಲಿ ಇಪ್ಪತ್ತು ಇಪ್ಪತ್ತೈದು ಐವತ್ತು ನೂರು ಟ್ವೆಂಟಿ ಟ್ವೆಂಟಿ ಫೈವ್ ಫಿಫ್ಟಿ ಹಂಡ್ರೆಡ್ ಎಮ್ ಜಿಯಲ್ಲಿ ನಿಮಗೆ ಈ ಒಂದು ವಯಾಗ್ರ ಮಾತ್ರೆಗಳು ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲೂ ಸಿಗುತ್ತೆ ಇನ್ನು ಇದು ಬರೀ ಗಂಡಸರಿಗೆ ಮಾತ್ರ ಇರುವಂಥ ವಯಾಗ್ರ ಮಾತ್ರೆ ಓಕೆನಾ ಸೊ ಹಾಗಾದರೆ ಇದನ್ನು ಯಾರು ತಗೊಳ್ತಾರೆ ಏನಕ್ಕೆ ಬಳಸ್ತಾರಪ್ಪ ಅಂತ ನೋಡೋದಾದರೆ ಯಾರಿಗೆ ಗಂಡಸರಲ್ಲಿ ಎರೆಕ್ಷನ್ ಪ್ರಾಬ್ಲಮ್ ಅಂದರೆ ನಿಮಿರುವಿಕೆ ಪ್ರಾಬ್ಲಮ್ ಇರುತ್ತೆ ಅಲ್ವಾ ಶಿಷ್ನದ ನಿಮಿರುವಿಕೆ ಪ್ರಾಬ್ಲಮ್ಮು ಸೊ ಅಂಥವರು ಈ ಒಂದು ಮಾತ್ರೆಯನ್ನು ತಗೊತಾರೆ ಈ ಮಾತ್ರೆ ತಗೊಂಡಾಗ ಅವರ ಬಾಡಿಯಲ್ಲಿ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಸ್ಟಾರ್ಟ್ ಆಗಿ ಅವರದ ಏನು ಶಿಶ್ನದ ಭಾಗಕ್ಕೂ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರಿಂದ ನಿಮಿರುವಿಕೆ ಆದಮೇಲೆ ತುಂಬ ಟೈಮ್ ಅಂದರೆ ಲಾಂಗ್ ಟೈಮ್ ಪರ್ಫಾರ್ಮೆನ್ಸ್ ಮಾಡ್ಬೋದು ಅನ್ನೋ ಒಂದೇ ಕಾರಣಕ್ಕೆ ಈ ಒಂದು ಮಾತ್ರೆಯನ್ನು ಎಲ್ಲರೂ ತಗೊತಾರೆ ತಗೊಳೋದಕ್ಕೆ ಟ್ರೈ ಮಾಡಿರ್ತಾರೆ ಸಮ್ ಟೈಮ್ಸ್ ಓಕೆನಾ ಇನ್ನು ಈ ಮಾತ್ರೆನ ಯಾವಾಗ ತಗೋಬೇಕು ಅಂತ ನೋಡೋದಾದರೆ ಈ ಮಾತ್ರೆನ ಊಟ ಮಾಡಿ ಆದಮೇಲೆ ಅಂದರೆ ಸುಮಾರು ಒಂದು ಒಂದು ಅಥವಾ ಒಂದೂವರೆ ಗಂಟೆ ಇಲ್ಲ ಎರಡು ಗಂಟೆ ಆದಮೇಲೆ ಈ ಮಾತ್ರೆನ ನೀವು ತಗೊಳ್ಳೋಂಥದ್ದು ಆವಾಗ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಮತ್ತು ಒಳ್ಳೆಯ ಎಫೆಕ್ಟನ್ನು ಕೊಡುತ್ತೆ ಮತ್ತು ಸಪೋಸ್ ನೀವೇನಾದರೂ ಒಂದು ಅರ್ಧ ಗಂಟೆ ಮುಂಚೆ ಊಟ ಆದಮೇಲೆ ತೊಗೋಬೇಕು ಅಂತ ನೋಡೋದಾದರೆ ಕಮ್ಮಿ ಕ್ವಾಂಟಿಟಿಯಲ್ಲಿ ಊಟ ಮಾಡಿ ನೀವು ಈ ಮಾತ್ರೆಯನ್ನು ತಗೊಳ್ಳೋದ್ರಿಂದ ಒಳ್ಳೆಯ ಎಫೆಕ್ಟು ನಿಮಗೆ ಬರುತ್ತೆ ಇನ್ನು ಈ ಮಾತ್ರೆಯನ್ನು ಒಬ್ಬ ಗಂಡಸು ಒಂದು ದಿನದಲ್ಲಿ ಒಂದೇ ಒಂದು ವಯಾಗ್ರ ಮಾತ್ರೆಯನ್ನು ಮಾತ್ರ ತಗೋಬೇಕು ಅದಕ್ಕಿಂತ ಜಾಸ್ತಿ ತಗೊಳಕ್ಕೆ ಹೋಗ್ಬಾರ್ದು ಈಗ ಸಪೋಸ್ ಇರ್ತಾರೆ ಕೆಲವೊಬ್ರು ಏನಪ್ಪ ಅಂದರೆ ಜಾಸ್ತಿ ಮಾತ್ರೆ ಅಂದರೆ ಅಥವಾ ಜಾಸ್ತಿ ಎಮ್ ಜಿ ತಗೊಂಡಾಗ ನಮಗೆ ಇನ್ನೂ ಬೆಟರ್ ಪರ್ಫಾಮೆನ್ಸ್ ಮಾಡ್ಬೋದೇನೋ ಅನ್ನೋ ಭ್ರಮೆಯಿಂದ ಜಾಸ್ತಿ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅಥವಾ ಇದು ಏನು ಎಫೆಕ್ಟ್ ಆಗ್ದೇನೂ ಹೋಗ್ಬೋದು ಜಾಸ್ತಿ ತಗೊಂಡ್ರೆ ಓಕೆನಾ ಅರ್ಥ ಆಯ್ತಲ್ಲ ಒಂದು ಒಬ್ಬ ಗಂಡಸು ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಂದರೆ ಒಂದು ದಿನದಲ್ಲಿ ಒಂದೇ ಒಂದು ವಯಾಗ್ರ ಮಾತ್ರೆಯನ್ನು ತಗೋಬಹುದು ಇನ್ನು ಈ ಮಾತ್ರೆ ತೊಗೊಳ್ಳೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಅಂತ ನೋಡೋದಾದರೆ ಹಂಡ್ರೆಡ್ ಪರ್ಸೆಂಟ್ ಈ ಮಾತ್ರೆ ತಗೊಳೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಏನಪ್ಪಾ ಅಂದರೆ ಈ ಮಾತ್ರೆ ಮೇಲೆ ಬಾಡಿ ಪೇಯ್ನ್ ಬರೋ ಇಲ್ಲ ಫುಲ್ ಸ್ವೆಟ್ ಆಗೋವಂಥದ್ದು ಇಲ್ಲ ಯಾರು ಬಿ ಪಿ ಇದ್ದರೆ ಬಿ ಪಿ ಇರೋಂಥವ್ರು ಏನಾದರೂ ಮಾತ್ರೆ ತೊಗೊಂಡಂಥ ಟೈಮಲ್ಲಿ ಬ್ಲಡ್ ಅಂದರೆ ಈ ತಗೊಂಡ ಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋದ್ರಿಂದ ನಿಮ್ಮ ಬಿ ಪಿ ಹೈ ಆಗ್ಬೋದು ಇಲ್ಲ ಲೋ ಆಗ್ಬೋದು ಅದರಿಂದ ಹಾರ್ಟ್ ಅಟ್ಯಾಕ್ ಕೂಡ ಆಗ್ಬೋದು ಸೊ ಹಾಗಾಗಿ ಇದನ್ನು ಇದು ಈ ಮಾತ್ರೆನ ತಗೊಂಡ್ಮೇಲೆ ಆಗುವಂಥ ಸೈಡ್ ಎಫೆಕ್ಟ್ ಸೊ ಈ ಥರದ್ದು ಅಂದರೆ ತಲೆನೋವು ಆಗಿರ್ಬೋದು ಬಾಡಿ ಪೇಯ್ನ್ ಆಗಿರ್ಬೋದು ಅದನ್ನು ಬಿಟ್ಟು ಬೇರೆ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಅಂತ ಅನ್ನಿಸ್ತು ಅಥವಾ ನಿಮ್ಮ ಹೆಲ್ತಲ್ಲಿ ಚೇಂಜಸ್ ಕಾಣಿಸ್ತು ಅಂದ್ರೂ ಇಮಿಡಿಯೇಟ್ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ ಇನ್ನು ಈ ಮಾತ್ರೆನ ಯಾರು ತಗೋಬಾರ್ದಪ್ಪ ಅಂತ ನೋಡೋದಾದರೆ ಯಾರು ಈ ರೆಗ್ಯುಲರಲ್ಲಿ ರೆಗ್ಯುಲರಾಗಿ ಮಾತ್ರೆ ತೊಗೊಳ್ತಾ ಇರ್ತಾರಲ್ವ ಲೈಕ್ ಬಿ ಪಿ ಶುಗರ್ ಹಾರ್ಟ್ ಡಿಸೀಸ್ ಅಥವಾ ಕಿಡ್ನಿ ಲಿವರು ಅಥವಾ ಆ್ಯಂಟಿಬಯೋಟಿಕ್ ಯಾರಾದರೂ ಸರಿ ಮೆಡಿಸನ್ ರೆಗ್ಯುಲರಾಗಿ ಏನಾದರೂ ನೀವು ತಗೊಳ್ತಾ ಇದ್ರೆ ಅಂಥವರು ದಯವಿಟ್ಟು ಈ ಮಾತ್ರೆಯನ್ನು ತಗೊಳೋದಕ್ಕೆ ಹೋಗಬೇಡಿ ಏನಕ್ಕಪ್ಪ ಅಂದರೆ ಈ ಮಾತ್ರೆ ಅದ್ರ ಜೊತೆ ತಗೊಂಡು ಅಂಥ ಟೈಮಲ್ಲಿ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಅಥವಾ ಸಮ್ ಟೈಮ್ಸ್ ಎಫೆಕ್ಟ್ ಆಗದೆ ಹೋಗ್ಬೋದು ಅದಕ್ಕೋಸ್ಕರ ಈ ಮಾತ್ರೆ ತಗೊಳ್ಳೋಕ್ಕಿಂತ ಮುಂಚೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಇನ್ನು ಏನಪ್ಪ ಅಂದರೆ ಈ ಮಾತ್ರೆ ತೊಗೊಳ್ತಿದ್ದಂಗೆ ಎರೆಕ್ಷನ್ ಆಗ್ಬಿಡುತ್ತಾ ಒಳ್ಳೆ ಪರ್ಫಾಮೆನ್ಸ್ ಮಾಡ್ಬೋದಾ ಅಂತ ನೋಡೋದಾದರೆ ಈ ಮಾತ್ರೆ ತಗೊಳ್ತಿದ್ದಂಗೆ ನಿಮಗೆ ಎರೆಕ್ಷನ್ ಆಗಲ್ಲ ಓಕೆನಾ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ ನೀವು ಪೋ ಫೋರ್ ಪ್ಲೇ ಮಾಡಿಕೊಂಡು ಆಮೇಲೆ ನಿಮಗೆ ಸೆಕ್ಸ್ ಮಾಡಬೇಕು ಅಂತ ಯಾವಾಗ ಶಿಕ್ಷಣ ನಿಮಿರುವಿಕೆ ಆಗುತ್ತೆ ಸೊ ಆವಾಗ ಒಳ್ಳೆ ಪರ್ಫಾರ್ಮೆನ್ಸ್ನ ನೀವು ಮಾಡ್ಬೋದು ಇದನ್ನು ತಗೊಳ್ತಿದ್ದಂಗೆ ಸಡನ್ನಾಗಿ ನಿಮಗೆ ಎರೆಕ್ಷನ್ ಆಗೋಲ್ಲ ಇನ್ನು ಇದು ಎಷ್ಟೊತ್ತು ಕೆಲಸ ಮಾಡುತ್ತೆ ಅಂತ ಸುಮಾರಷ್ಟು ಜನಕ್ಕೆ ಡೌಟ್ ಇರುತ್ತೆ ಆದರೆ ಒಂದು ವಯಾಗ್ರ ಮಾತ್ರೆ ಎಷ್ಟೊತ್ತು ಕೆಲಸ ಮಾಡ್ಬೋದು ಅಂತ ಒಂದು ವಯಾಗ್ರ ಮಾತ್ರೆ ಈಗ ಸಪೋಸ್ ನೀವು ಸೆಕ್ಸ್ ಮಾಡೋಕ್ಕಿಂತ ಮುಂಚೆ ಒನ್ ಅವರ್ ಮುಂಚೆ ತಗೊಂಡ್ರೆ ಎರೆಕ್ಷನ್ ಆದಮೇಲೆ ನೀವು ಯಾವಾಗ ಸೆಕ್ಸ್ ಸ್ಟಾರ್ಟ್ ಅಲ್ವಾ ಸೊ ಅಲ್ಲಿಂದ ನಾಲ್ಕರಿಂದ ಸುಮಾರು ಒಂದು ಏಳು ಏಳು ಎಂಟುಗಳ ಎಂಟು ಗಂಟೆಗಳ ಕಾಲ ಎರೆಕ್ಷನ್ ಆಗೇ ಇರುತ್ತೆ ಆಮೇಲೆ ಅದು ಕಮ್ಮಿ ಆಗ್ತಾ ಬರುತ್ತೆ ಈಗ ನಿಮಗೆ ಅರ್ಥ ಆಯ್ತಲ್ವಾ ಈ ವಯಾಗ್ರ ಮಾತ್ರ ತಗೊಂಡ್ರೆ ಒಂದು ಏಳರಿಂದ ನಾಲ್ಕರಿಂದ ಏಳು ಏಳೆಂಟು ಗಂಟೆಗಳ ಕಾಲ ನೀವು ಒಳ್ಳೆ ಪರ್ಫಾರ್ಮೆನ್ಸನ್ನ ನೀಡ್ಬೋದು ಇನ್ನು ಈ ಮಾತ್ರೆಯನ್ನು ಯಾರು ತಗೋಬಾರ್ದು ಎಷ್ಟು ವಯಸ್ಸಿನವ್ರು ತಗೋಬಾರ್ದು ಅಂದರೆ ಐವತ್ತು ವರ್ಷ ಮೇಲ್ಪಟ್ಟಿರೋರು ಈಗ ಐವತ್ತೈದು ಅರುವತ್ತು ಎಪ್ಪತ್ತು ಈ ವರ್ಷದವರು ದಯವಿಟ್ಟು ಈ ಮಾತ್ರೆಯನ್ನು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೂ ಹೋಗೋಕ್ಕೆ ಹೋಗಬೇಡಿ ಅದು ನಿಮಗೆ ತುಂಬ ತುಂಬ ಡೇಂಜರ್ ಓಕೆ ಲಾಸ್ಟ್ದಾಗಿ ಒಂದು ಹೇಳ್ತೀನಿ ಏನಪ್ಪ ಅಂದರೆ ವಯಾಗ್ರ ಮಾತ್ರೆ ತಗೊಂಡಂಥ ಟೈಮಲ್ಲಿ ಒಂದು ಏನು ಬಿಗ್ ಸೈಡ್ ಎಫೆಕ್ಟ್ ಏನಂದರೆ ಒಬ್ಬ ಮನುಷ್ಯನ ಬಾಡಿಯಲ್ಲಿ ಬೇಗ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋದ್ರಿಂದ ಈ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಹಾರ್ಟ್ ಮೇಲೆ ಓವರ್ ಲೋಡ್ ಆಗುತ್ತೆ ಅಲ್ವಾ ಸೊ ಅಂಥ ಟೈಮಲ್ಲಿ ಏನು ಬೇಕಿದ್ರೂ ಆಗ್ಬೋದು ಜೀವ ಕೂಡ ಹೋಗ್ಬೋದು ಓಕೆನಾ ಅರ್ಥ ಆಯಿತು ನಿಮಗೆ ಅಂತ ಅನ್ಕೋತೀನಿ ಇದೇ ರೀಸನ್ಗೆ ನಾನು ಆಗಲೇ ಹೇಳಿದ್ದು ವೀಡಿಯೋನ ಅರ್ಧಂಬರ್ಧ ನೋಡಬೇಡಿ ಅಂತ ಈ ಮಾತ್ರೆಯಿಂದ ತುಂಬ ಎಷ್ಟು ಒಳ್ಳೆಯದಿರುತ್ತೆ ಅಷ್ಟೇ ಸೈಡ್ ಎಫೆಕ್ಟ್ ಕೂಡ ತುಂಬ ತುಂಬ ದೊಡ್ಡ ದೊಡ್ಡ ಸೈಡ್ ಎಫೆಕ್ಟ್ಗಳು ಕೂಡ ಇರುತ್ತೆ ಸೊ ಹಾಗಾಗಿ ಸಪೋಸ್ ನಿಮಗೆ ಏನಾದರೂ ಸೆಕ್ಷುವಲ್ ಪ್ರಾಬ್ಲಮ್ಸ್ ಇದ್ದರೆ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವರು ನಿಮ್ಮ ಬಾಡಿಗೆ ಎಷ್ಟು ಎಮ್ ಜಿ ಬೇಕಾಗುತ್ತೆ ಅಂತ ಅವ್ರು ನಿಮಗೆ ಸಜೆಸ್ಟ್ ಮಾಡ್ತಾರೆ ನಾನು ಹೇಳಿದೆ ಅಲ್ವಾ ಟ್ವೆಂಟಿ ಟ್ವೆಂಟಿ ಫೈವ್ ಫಿಫ್ಟಿ ಹಂಡ್ರೆಡ್ ಎಮ್ ಜಿ ಸಿಗುತ್ತೆ ಅಂತ ಸೊ ನಿಮಗೆ ಯಾವ ರೀತಿ ಪ್ರಾಬ್ಲಮ್ ಇದೆ ಅದ್ರ ಮೇಲೆ ನೀವು ಎಷ್ಟು ಎಮ್ ಜಿ ಡೋಸ್ನ ತಗೋಬೇಕು ಅಂತ ಡಾಕ್ಟರ್ ನಿಮಗೆ ಸಜೆಸ್ಟ್ ಮಾಡ್ತಾರೆ ನೀವು ಅಷ್ಟನ್ನು ಮಾತ್ರ ತಗೋಬೇಕು ಅದಕ್ಕಿಂತ ಜಾಸ್ತಿ ತಗೊಳಕ್ಕೆ ಹೋಗಬೇಡಿ ವಿತೌಟ್ ಡಾಕ್ಟರ್ ಕನ್ಸಲ್ಟೇಷನ್ ಮಾತ್ರ ದಯವಿಟ್ಟು ಮುಟ್ಟೋಕ್ಕ ಮುಟ್ಟಕ್ಕೂ ಸಹ ಹೋಗಬೇಡಿ ಸೊ ಆ್ಯಸ್ ಎ ಫ್ರೆಂಡ್ ಆಗಿ ಇದೊಂದು ನಂದು ಅಡ್ವೈಸ್ ಅಂತ ಅಂದ್ಕೊಳ್ಳಿ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಥ್ಯಾಂಕ್ ಯು